ಸಂತೆಬೆನ್ನೂರು ಸಿಪಿಐ ಮಲ್ಲಮ್ಮ ಚೌಬೇರವರು ಬೈಕ್ ಸವಾರರಿಗೆ ಗುಲಾಬಿ ಹೂ ನೀಡಿ ಹೆಲ್ಮೆಟ್ ಜಾಗೃತಿ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪೊಲೀಸ್ ಠಾಣೆಯ ಸಿಪಿಐ ಮಲ್ಲಮ್ಮ ಚೌಬೆ ಅವರು ಗ್ರಾಮ ವೃತ್ತದಲ್ಲಿ ವಿಶೇಷ ಸಂಚಾರ ಜಾಗೃತಿ ಕಾರ್ಯಕ್ರಮ ನಡೆಸಿದ್ದಾರೆ. ಈ ವೇಳೆ ಬೈಕ್ ಸವಾರರಿಗೆ ಗುಲಾಬಿ ಹೂಗಳನ್ನು ನೀಡಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವಂತೆ ಅರಿವನ್ನ ಮೂಡಿಸಿದ್ದಾರೆ. ಹೆಲ್ಮೆಟ್ ಧಾರಣೆ ಜೀವ ರಕ್ಷಣೆಗಾಗಿ ಅತ್ಯಂತ ಅಗತ್ಯವಾಗಿದ್ದು, ಅಪಘಾತಗಳ ವೇಳೆ ಗಂಭೀರ ಗಾಯಗಳನ್ನು ತಪ್ಪಿಸಬಹುದು ಎಂದು ಸಿಪಿಐ ಮಲ್ಲಪ್ಪ ಚೌಬೆ ಅವರು ಹೇಳಿದ್ದಾರೆ. ಸಂಚಾರ ನಿಯಮಗಳನ್ನು ಪಾಲಿಸುವ ಮೂಲಕ ತಮ್ಮ ಹಾಗೂ ಇತರರ ಜೀವ ಸುರಕ್ಷಿತವಾಗಿರಲಿ ಎಂಬ ಸಂದೇಶವನ್ನು ಅವರು ನೀಡಿದ್ದಾರೆ. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಪಿಎಸ್ಐ ಭಾರತಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿಯು ಉಪಸ್ಥಿತರಿದ್ದು, ಸಾರ್ವಜನಿಕರಿಗೆ ಸಂಚಾರ ನಿಯಮಗಳ ಮಹತ್ವವನ್ನು ವಿವರಣೆ ನೀಡಿದ್ದಾರೆ. ಗ್ರಾಮಸ್ಥರು ಹಾಗೂ ವಾಹನ ಸವಾರರು ಈ ಕಾರ್ಯಕ್ರಮವನ್ನು ಮೆಚ್ಚಿ ಸಹಕಾರವನ್ನ ನೀಡಿದ್ದಾರೆ. Bureau report, NKS TV4, Channagiri.
ನಾನು ಸಂತೆಬೆನ್ನೂರು ಇನ್ಸ್ಪೆಕ್ಟ್ರು. ಇಲ್ಲಿ ನಾನು ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಯವರೆಲ್ಲ ಸೇರಿಕೊಂಡು ಇವತ್ತು ಈ ಜನವರಿ ತಿಂಗಳು ನಾವು ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಮಾಡ್ತೀವಿ. ಎಲ್ಲ ಕಡೆನೂ ಮಾಡ್ತೀವಿ, ರೋಡ್ ಸೇಫ್ಟಿ ಇದು ಅಂತ ಹೇಳಿ. ಅದು ಒಂದು ಇಡೀ ಈ ತಿಂಗಳು ಎಲ್ಲ ಪೂರ ಜನವರಿ ತಿಂಗಳೆಲ್ಲ ಮಾಡ್ತೀವಿ ನಾವು. ಮತ್ತು ಕೊನೆಗೆ ಸಮಾರೋಪ ಸಮಾರಂಭ ಕೂಡ ಮಾಡ್ತೀವಿ. ಇದರಲ್ಲಿ ಏನಪ್ಪಾ ಅಂತಂದರೆ, ಆದಷ್ಟು ಕೇಸ್ ಹಾಕೋಕ್ಕಿಂತ ಹೆಚ್ಚಾಗಿ ನಾವು ಕಾನ್ಸಂಟ್ರೇಷನ್ ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಈ ಎಲ್ಲ ಒಂದು ಆಕ್ಸಿಡೆಂಟ್ಸ್ ಎಲ್ಲ ಅವಾಯ್ಡ್ ಆಗಬೇಕು, ಲೈಫ್ಸ್ ಸೇವ್ ಆಗಬೇಕು ಅನ್ನೋದ್ರ ಕಡೆ ನಾವು ಹೆಚ್ಚು ಗಮನ ಕೊಡ್ತೀವಿ. ನಮ್ಮ ಮೇಲಧಿಕಾರಿಗಳ ಆದೇಶದ ಮೇರೆಗೆ ಮತ್ತೆ ನಾವೆಲ್ಲ ಒಂದು ಜನರ ಜೀವದ ಬಗ್ಗೆ ಕಳಕಳಿಯನ್ನು ಹೊಂದಿ ಈ ಒಂದು ಅಭಿಯಾನನ ಮಾಡ್ತಾ ಇದ್ದೀವಿ. ಇನ್ನೂ ಮಾಡಿದ್ದೀವಿ. ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ತಡೆ ಮಾಸಾಚರಣೆಯಲ್ಲಿ ತುಂಬಾ ಅವೇರ್ನೆಸ್ ಮಾಡಿದ್ದೀವಿ.
ಓಕೆ.
ಅವರಿಗೆ ಹೆಲ್ಮೆಟ್ ಹಂಚಿದೀವಿ. ಆಮೇಲೆ ಅಲ್ಲಿ ಕಾರ್ಯಕ್ರಮ ಮಾಡಿ ಕೂಡ ಅವೇರ್ನೆಸ್ ಮಾಡಿದ್ದೀವಿ. ಆದ್ರೂ ಕೂಡ ಅವರು ಯಾಕೋ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕಂತಾಗ್ಲಿ, ಕಾನೂನು ಪಾಲನೆ ಮಾಡ್ಬೇಕಂತಾಗ್ಲಿ ಮಾಡ್ತಾನೆ ಇಲ್ಲ. ಜನ ಬಹಳ ಅಸಡ್ಡೆ ತೋರ್ತಾ ಇದ್ದಾರೆ. ಆದ್ರೂ ಕೂಡ ಇನ್ನೂ ಒಂದ್ಸಲ ನಾವು ಅವರಿಗೆಲ್ಲ ಹೂ ಕೊಡೋದ್ರ ಮೂಲಕ ಅವರಿಗೆ ಜಾಗೃತಿಯನ್ನ ಮೂಡಿಸೋ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೀವಿ.
ಈಗ ಬೈಕ್ ಸವಾರರಿಂದ ನಿಮಗೆ ರೆಸ್ಪಾನ್ಸ್ ಹೇಗಿದೆ?
ಅವ್ರ ಕಡೆಯಿಂದ ಬಹಳ ಕಮ್ಮಿ, ರೆಸ್ಪಾನ್ಸೇ ಇಲ್ಲ.
ಹ್ಞೂ ಹ್ಞೂ
ಅವರು ನಾವು ಏನೇ ಅವೇರ್ನೆಸ್ ಮೂಡಿಸಿದ್ರು, ಎಷ್ಟೇ ಅವರಿಗೆ ತಿಳುವಳಿಕೆ ನೀಡಿದ್ರು ಕೂಡ ಅವ್ರು ಅದನ್ನ ಪಾಲನೆ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಈ ಒಂದು ಇದ್ರಲ್ಲೇ ಕೂಡ ಇನ್ನು ಇವಾಗಷ್ಟೇ ಜನವರಿ ಸ್ಟಾರ್ಟ್ ಆಗಿದೆ. ಈಗಾಗಲೇ 4 ಜೀವ ಹೋಗಿದೆ.
ಹಾಂ
ಅದರಲ್ಲಿ ಮ್ಯಾಕ್ಸಿಮಮ್ ಹೆಲ್ಮೆಟ್ ಇಲ್ದಿರೋವೇ ಇದಾವೆ.
ಹ್ಞೂ
ನಮ್ಮ ಸಬ್ ಡಿವಿಷನ್ ಅಲ್ಲಿ, ನಮ್ಮ ಚನ್ನಗಿರಿ ಸಬ್ ಡಿವಿಷನ್ ಅಲ್ಲಿ 4 304A ರಿಜಿಸ್ಟರ್ ಆಗಿದೆ.
ಹ್ಞೂ
ಅದರಲ್ಲಿ ಮ್ಯಾಕ್ಸಿಮಮ್ 3 ಜನ ಕೂಡ ಹೆಲ್ಮೆಟ್ ಹಾಕದಿರೋರ್ದೇ ಇತ್ತು.
ಹಾಂ,
ಹಂಗಾಗಿ ನಾವು ಜನರಿಗೆ ಹೆಲ್ಮೆಟ್ ಹಾಕೊಳ್ರಿ, ಆದಷ್ಟು ಕಾನೂನು ಪಾಲನೆ ಮಾಡಿ ಅಂತ ಅವರಿಗೆ ಹೂ ಕೊಡೋದ್ರ ಮೂಲಕ ಈ ಒಂದು ಅಭಿಯಾನವನ್ನ ಮಾಡ್ತಾ ಇದ್ದೀವಿ.
ಸರಿ ಮೇಡಮ್.
ಅಲ್ಲ, ಹಂಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಅಂತ ಪ್ರೀತಿಯಿಂದ ಹೂವ ಕೊಟ್ಟು ಹೇಳ್ತಾ ಇದ್ವಿ. ಇನ್ನು ಮುಂದೆ ಗಾಡಿ ಹತ್ಬೇಕಾದ್ರೆ ಮೊದಲು ತಲೆ ಮೇಲೆ ಹೆಲ್ಮೆಟ್ ಹಾಕೊಳ್ಳಿ. ತಗೊಳ್ಳಿ. ಯಾವೂರು?
ಸ್ವಾಮಿ ಸೈಡ್.
ಕುಳೇನೂರು. ಯಾವಾಗ ಬಂದಿರಿ ಇಲ್ಲಿಗೆ? ಯಾವಾಗ ಬಂದಿರಿ? ಏನ್ ಕೆಲ್ಸ ಮಾಡಕ್ಕೆ? ರೇಷನ್ ತಗೊಂಡು ಹೋಗ್ತೀವಿ. ಈಗ ನಿಮ್ನಲ್ಲಿ ಹೆಲ್ಮೆಟ್ ತಗೊಂಡಿದ್ದೀರಾ? ಇದ್ರು ಹಾಕದಿರೋದಕ್ಕೆ ಕಾರಣ ಏನು?
Shahapur.
ಅಲ್ಲಲ್ಲ, ಹೆಲ್ಮೆಟ್ ಇದ್ರು ಹಾಕೊಳ್ಳದಿರೋದಕ್ಕೆ ಕಾರಣ ಏನು?
Shahapur national athletics ಮೇಡಮ್ ಅವರು.
ಏ ನಿನ್ನೆ ಮಾತಾಡಿದ್ರು, ಮಣ್ಣ ಎಲ್ಲ ಮಾತಾಡಿದ್ರು.
ಈ ಹೂವ ಕೈಯಾಗಿದ್ರೆ ಚಂದ, ಹೆಣ್ಮಕ್ಳು ತಲೆಗಿದ್ರೆ ಚಂದ, ಮೈ ಮೇಲೆ
ಬೆಂಗಳೂರಿಗೆ ಹೋಗಿದ್ನ್ಯಾ?
ಹ್ಮ್ ಹ್ಮ್
ಬಿದ್ರ ಮೈ ಮೇಲೆ ಯಾವಾಗ ಹಾಕ್ತಾರ? ರಾಮ್ ನಾಮ್ ಸತ್ಯ ಆದಾಗ ಹಾಕ್ತಾರ.
ನೇಗಳೂರು.
ಹಂಗ ಆಗ್ಬೇಕಾ? ಬೇಡಲ್ಲ.
ಇಲ್ಲ, ಅವ್ರದ್ದು ಮುಂಚೆನೇ ಐತೆ.
ಇನ್ನೊಂದ್ಸಲ ಹೆಲ್ಮೆಟ್ ಇರ್ಲಾರ್ದ ಗಾಡಿನೇ ಹತ್ಬಾರ್ದಂತ ಪ್ರಮಾಣ ಮಾಡಿ ಈ ಹೂವ ತಗೊಳ್ಳಿ, ಗೊತ್ತಾಯ್ತಾ? ಇನ್ನೊಂದ್ಸಲ ಇಲ್ಲ ಅಂದ್ರೆ ಫೈನ್ ಹಾಕ್ತೀವಿ. ಬರ್ರಿ ಮೇಡಮ್. ಎಲ್ಲಿ ಹೋಗ್ತಾ ಇದೀರಿ ಮೇಡಮ್? ಎಲ್ಲಿ? ಹೆಲ್ಮೆಟ್ ಐತಾ ನಿಮ್ಮ ಹತ್ರ? ನಿಮ್ಮ ಹತ್ರ ಹೆಲ್ಮೆಟ್ ಇಲ್ವಾ? ಖರೀದಿ ಮಾಡಿದೀರಾ? ಇದ್ರು ಹಾಕೊಳ್ಳೋದಿರೋದಕ್ಕೆ ಕಾರಣ ಏನು ಮೇಡಮ್? ಇಲ್ಲೇ ಅಲ್ಲ, ನಿಮಗೆ ಕಾನೂನಿನ ಬಗ್ಗೆ ಅಸಡ್ಡೆ. ಏನ್ ಮಾಡ್ತಾರ ಪೊಲೀಸರು? ಈ ಹೂವ.